ಪ್ರಧಾನಿ ಮೋದಿ ಕನಸಿನ ಯೋಜನೆಗೆ ಎಳ್ಳು ನೀರು. Hubballi ಧಾರವಾಡದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಗೆ ಗೊಂದಲ. ಸ್ಮಾರ್ಟ್ ಸಿಟಿ ಮತ್ತು ಪಾಲಿಕೆ ಅಧಿಕಾರಿಗಳ ನಡುವೆ ಕೋಲ್ಡ್ ವಾರ್ ಶುರುವಾಗಿದೆ. ಅಧಿಕಾರಿಗಳ ತಿಕ್ಕಾಟ, ಹಳ್ಳ ಹಿಡಿದ ಯೋಜನೆಗಳು, ಸ್ಮಾರ್ಟ್ ಸಿಟಿಯಿಂದ ಪಾಲಿಕೆಗೆ ಯೋಜನೆಗಳ ಹಸ್ತಾಂತರ ಆಗ್ತಾ ಇದೆ. ಯಾವ ಕಾಮಗಾರಿಗಳು ಹಸ್ತಾಂತರ ಎಂಬುದೇ ಅಧಿಕಾರಿಗಳಿಗೆ ಇನ್ನೂ ಗೊತ್ತಿಲ್ಲ. ಅರವತ್ತರಲ್ಲಿ ಮೂವತ್ತೈದು ಕಾಮಗಾರಿಗಳು ಮಹಾನಗರ ಪಾಲಿಕೆಗೆ ಹಸ್ತಾಂತರ. ಆದರೆ ಯಾವ ಯೋಜನೆಗಳು ಪಾಲಿಕೆಗೆ ಹಸ್ತಾಂತರ ಎಂಬುದರಲ್ಲಿ ಗೊಂದಲದಲ್ಲಿದ್ದಾರೆ. ಜನತಾ ಬಜಾರ್ ಮಾರುಕಟ್ಟೆ, ಮೀನು ಮಾರುಕಟ್ಟೆ, ಪಾಲಿಕೆ ಸಮುದಾಯ ಆಸ್ಪತ್ರೆ, ನೆಹರು ಮೈದಾನ ಯೋಜನೆಗಳು ಸಜ್ಜಾಗಿದ್ರೂ ಕೂಡ ಉಪಯೋಗಕ್ಕೆ ಬಾರದಂತ ಸ್ಥಿತಿಯಲ್ಲಿ ಇದೆ. ಸೊ ಯಾವ್ಯಾವ ಕಾಮಗಾರಿಗಳು ಹಸ್ತಾಂತರ ಆಗಿದೆ, ಯಾವ್ದ್ಯಾವ್ದನ್ನ ಮಾಡಬೇಕು, ಯಾವ್ದ್ಯಾವ್ದನ್ನ ಮಾಡಬಾರ್ದು ಒಂದೂ ಗೊತ್ತಾಗ್ತಿಲ್ಲ. ಸೊ ಅಧಿಕಾರಿಗಳೇ ಗೊಂದಲದಲ್ಲಿದ್ದಾರೆ. ಅರವತ್ತರಲ್ಲಿ ಮೂವತ್ತೈದು ಕಾಮಗಾರಿಗಳು ಹಸ್ತಾಂತರ ಆಗಿದೆಯಂತೆ. ಆ ಮೂವತ್ತೈದರಲ್ಲಿ ಯಾವುದು ಪಾಲಿಕೆಗೆ ಹಸ್ತಾಂತರ ಆಗಿರೋದು ಯಾವುದು ಗೊತ್ತಿಲ್ಲ. ಜನತಾ ಬಜಾರ್ ಮಾರುಕಟ್ಟೆ, ಮೀನು ಮಾರುಕಟ್ಟೆ ಸೇರಿದಂತೆ ಪಾಲಿಕೆ ಸಮುದಾಯ ಆಸ್ಪತ್ರೆ, ನೆಹರು ಮೈದಾನ ಹೀಗೆ ಸಾಕಷ್ಟು ಇದೆ. ಬಟ್ ಯಾರ್ಯಾವ್ದು ಯಾವ್ದ್ಯಾವ್ದಕ್ಕೆ ಹಸ್ತಾಂತರ ಆಗಿದೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಈ ಗೊಂದಲ ಇರೋದ್ರಿಂದ ಉಪಯೋಗಕ್ಕೆ ಬಾರದಂಥ ಯೋಜನೆ ಆಗ್ಬಿಟ್ಟಿದೆಯಾ ಇದು ಅನ್ನೋದೊಂದು ಬೇಸರ. ಇದು ಕಂಪ್ಲೀಟ್ ಆಗಿ ಅಧಿಕಾರಿಗಳ ತಿಕ್ಕಾಟ ಅಷ್ಟೇನೆ. ಇದು ನಮ್ಮ ಅಂಡರಲ್ಲಿ ಬರಲ್ಲ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದು ಅವ್ರಿಗೆ ಸಂಬಂಧಪಟ್ಟಿದ್ದು, ಅವರೇ ಮಾಡಲಿ ಅಂತ ಇವರು, ಇವರೇ ಮಾಡಲಿ ಅಂತ ಅವರು, ಒಬ್ರ ಮೇಲೆ ಒಬ್ರು ಹೊತ್ತಾಗ್ತಾ ಇರೋದ್ರಿಂದ ಪ್ರಧಾನಿ ಮೋದಿ ಅವರ ಕನಸಿನ ಯೋಜನೆಗೆ ಎಳ್ಳು ನೀರು ಬಿಟ್ಟಂಗಾಗಿದೆ. Hubballi ಧಾರವಾಡದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯ ಗೊಂದಲ ಅಂತೂ ಹೆಚ್ಚಾಗ್ತಾ ಇದೆ.
ಸಿಟಿ ಬಗ್ಗೆ ನಾನು ಈಗಾಗಲೇ ಎರಡು ಮೂರು ಸಭೆಗಳನ್ನು ಅದಕ್ಕೆ ಸಂಬಂಧಪಟ್ಟಂಗೆ ಮಾಡೇನಿ. ಇನ್ನೂ ಅನೇಕ ಕಾಮಗಾರಿಗಳ ಬಗ್ಗೆ ಕೂಡ ನೋಡಿದ್ದೇವೆ. ಕೆಲವೊಂದು ಕಡೆ ಸಮಸ್ಯೆಗಳನ್ನು ಬಂದಿದ್ದಾವೆ, ಅವನ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದೇನೆ. ಯಾವುದು ಸರಿಯಾಗಿಲ್ಲ ಒಂದು ಕ್ಲಿಯರ್ ಇರಲಿ, ಯಾವುದು ಸರಿಯಾಗಿಲ್ಲ ಅಥವಾ ಅದರಲ್ಲಿ ವ್ಯತ್ಯಾಸ ಆಗಿದ್ರೆ ಅವನು ಯಾವುದಕ್ಕೂ ಬಿಡು ಪ್ರಶ್ನೆ ಇಲ್ಲ, ಅವ್ನು ಸರಿ ಮಾಡಿಸೇ ಕೈ ಮಾಡ್ಕೊಂತ ಮಾಡ್ತೇನೆ. ಒಳ್ಳೆ ಪ್ರಶ್ನೆ ಅಲ್ಲ, ಸರಿಯಾಗಿಲ್ಲ ಅಂದ್ರೆ ಯಾರನ್ನೂ ಬಿಡು ಪ್ರಶ್ನೆನೇ ಇಲ್ಲ.
ಒಂದು ವೇಳೆ ಪೇಮೆಂಟ್ ಆಗಿದೆ ಅಷ್ಟು ರಿಕವರಿ ಮಾಡ್ತೀವಿ ಸರ್ ಗುತ್ತಿಗೆದಾರ ಕಡೆಯಿಂದ.
ಯಾರು ಗುತ್ತಿಗೆದಾರರಿರಲಿ ಅಧಿಕಾರಿಗಳಿರಲಿ, ಯಾವುದು ಸರಿಯಾಗಿಲ್ಲ ಅಂತಂದ್ರೆ ಅಲ್ಲಲ್ಲ, ನಾನೇನು ಹೇಳ್ತೀನಿ, ಸರಿ ಆಗಿಲ್ಲ ಅಂತಂದರೆ ಅಥವಾ ಅಲ್ಲಿ ಡಿಫೆಕ್ಟ್ ಐತಿ ಅಂತಂದರೆ ಡೆಫಿನೆಟ್ಲಿ ಅವರೇ ಹೆಲ್ಡ್ ರೆಸ್ಪಾನ್ಸಿಬಲ್ ಯಾರು ಅವ್ರನ್ನೇ ಮಾಡ್ತೇವೆ ನಾವು.
ಅಲ್ಲಲ್ಲ ಗುತ್ತಿ ಇಲ್ಲ ಇಲ್ಲ ಈಗ ಪ್ರಶ್ನೆ ಬಂದಿದೆ ಸರ್, ಪೇಮೆಂಟ್ ಆಗಿದೆ ಗುತ್ತಿಗೆದಾರ ಕಡೆ ಅಮೌಂಟ್ ರಿಕವರಿ ಮಾಡ್ತೀರಾ ಅಂತೇಳಿ
ಒಳ್ಳೆ ವಾಪಸ್ ಸರಿಯಾಗಿಲ್ಲ ಅಂದ್ರೆ ಬಂದ್ರೆ ಮಾಡ್ತೇವೆ ನಾವು.
ಸರ್. ಲೋಕಾಯುಕ್ತ ಅಲ್ಲ ಈಗ
ಇಲ್ಲ, ಹ್ಯಾಂಡ್ ಓವರ್ ಕೆಲವೊಂದನ್ನು ಡೀಮ್ಡ್ ಹ್ಯಾಂಡ್ ಓವರ್ ಮಾಡಿಬಿಟ್ಟಾರೆ ಕಾರ್ಪೊರೇಷನ್, ಕೆಲವೊಂದಿಷ್ಟು ಆಗಿಬಿಟ್ಟು ಅವರು ಡೀಮ್ಡ್ ಹ್ಯಾಂಡ್ ಓವರ್ ಅನ್ನುವಂಥ ತೊಗೊಂಬಂದ್ರ ಪ್ರೊಸೆಸ್ ನಮ್ಮ ಕಡೆಯಿಂದ ಅವ್ರು ಪೆಂಡಿಂಗ್ ಇಡ್ಸಿದ್ವಿ. ಬಟ್ ಡೀಮ್ ಸರ್ಕಾರ ಅವಾಗ ಯೋಚನೆ ಮಾಡಿ ಅದು ಡೀಮ್ಡ್ ಹ್ಯಾಂಡ್ ಓವರ್ ಮಾಡ್ಬೇಕಂತೇಳಿ ಸರ್ಕಾರದ ಮೇಲೆ ನಿರ್ಧಾರ ಆಯ್ತು. ಇಲ್ಲಿಲ್ಲ, ಕಾರ್ಪೊರೇಷನ್ ಆಗಲಿಲ್ಲ, ಅಲ್ಲಿಂದ ಮಾಡ್ಯಾರ ಅವರು. ಹೀಗಾಗಿ ಅವನು ಅನಿವಾರ್ಯವಾಗಿ ತೊಗೊಂಡಂಥದ್ದಾಗಿತ್ತು. ಅದಕ್ಕೆ ಸಫಿಷಿಯೆಂಟ್ ಫಂಡ್ ಇಟ್ಟೇವೆ ಅನ್ನೋಂಥದ್ದನ್ನು ಸ್ಮಾರ್ಟ್ ಸಿಟಿ ಎಮ್ ಡಿ ಅವ್ರು ಹೇಳಿದ್ದಾರೆ. ಅದ್ರ ಬಗ್ಗೆ ನೋಡೋಣ ಏನಕ್ಕೆ. ನೋಡಿ, ಅದು ಸ್ಮಾರ್ಟ್ ಸಿಟಿ ಬಗ್ಗೆ ನಾನು ಈಗಾಗಲೇ ಎರಡು ಮೂರು ಸಭೆಗಳನ್ನು ಅದಕ್ಕೆ ಸಂಬಂಧಪಟ್ಟಂಗೆ ಮಾಡೇನಿ. ಇನ್ನೂ ಅನೇಕ ಕಾಮಗಾರಿಗಳ ಬಗ್ಗೆ ಕೂಡ ನೋಡಿದ್ದೇವೆ. ಕೆಲವೊಂದು ಕಡೆ ಸಮಸ್ಯೆಗಳನ್ನು ಬಂದಿದ್ದಾವೆ, ಅವನ ಅಧಿಕಾರಿಗಳ.
ಸೊ ಒಟ್ಟು ಅರವತ್ತು ಪ್ರಾಜೆಕ್ಟ್ ನಾವು ಸೊ ಮೂವತ್ತೈದು ಪ್ರಾಜೆಕ್ಟ್ ಹ್ಯಾಂಡ್ ಓವರ್ ತೊಗೊಂಡಿದ್ದಾರೆ. ಸೊ ಇನ್ನೂ ಒಂದು ಕೆಲವೊಂದಿಷ್ಟು ನಾವು ವರ್ಕ್ಸನ್ನು ಸೊಸೈಟಿಯಿಂದ ನಾವು ನಿರ್ವಹಣೆ ಮಾಡ್ತೀವಿ. For example Tolankere, M G park, Bengeri market, ಅದನ್ನು ಇನ್ನೂ ಹ್ಯಾಂಡ್ ಓವರ್ ಹಂತದಲ್ಲಿದೆ. ಅದು ಬಿಟ್ಟು ಬಾಕಿ Chitaguppi hospital, Janata Bazaar, fish market ಅವನ್ನೆಲ್ಲನೂ hand over ಮಾಡಿದ್ದೀವಿ. ರೋಡ್ಸ್ನು ಅರೌಂಡ್ ಫಾರ್ಟಿ ಕಿಲೋಮೀಟರ್ಸ್ ರೋಡನ್ನು ಹ್ಯಾಂಡ್ ಓವರ್ ಮಾಡಿದ್ವಿ. ಅದು ಎನ್ಕ್ವೈರಿ ಹಂತದಲ್ಲಿದೆ. ಆ ರಿಪೋರ್ಟ್ ಬರೋವರೆಗೂ ನಾನು ಏನೂ ಕಮೆಂಟ್ ಮಾಡೋಕ್ಕಾಗಲ್ಲ.
ಎಷ್ಟು ಕೇಸ್ ಸರ್ ಟೋಟಲ್ ಅದು?
ಯಾವ ಯಾವ ಕಾಮಗಾರಿ sir?
M G M G market ಅನ್ನೋ ಒಂದು work work M G park ಏನಿದೆ ಗ್ಲಾಸ್ ಹೌಸ್, ಅಲ್ಲಿ ಅದರ ಆ ಒಂದು ಪ್ರಾಜೆಕ್ಟ್ ಮೇಲೆ ಒಂದು ಕಂಪ್ಲೇಂಟ್ ಲಾಂಚ್ ಆಗಿದೆ.
ಇಲ್ಲಿವ್ರಿಗೆ ಏನಾಗಿದೆ ಸರ್?
ಇಲ್ಲ, ಅದು ಲೋಕಾಯುಕ್ತಕ್ಕೆ ಕೊಟ್ಟಿರೋದ್ರಿಂದ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ. ಸೊ ಒಟ್ಟು ಅರವತ್ತು ಪ್ರಾಜೆಕ್ಟ್ ನಾವು.
ಎರಡು ಸಾವಿರದ ಹದಿನಾರರಿಂದ ಸ್ಟಿಲ್ ಇವತ್ತೆರಡು ಸಾವಿರದ ಇಪ್ಪತ್ನಾಲ್ಕು ಮುಗ್ಯಾಕ ಬಂತು. ಎಷ್ಟು ಎಂಟು ವರ್ಷ ಕಂಪ್ಲೀಟ್ ಆದ್ರೂ ಸಹಿತ ಸ್ಮಾರ್ಟ್ ಸಿಟಿ ಯೋಜನೆ ಒಳಗೆ ಯಾವ್ಯಾವ ಕಾಮಗಾರಿಗಳನ್ನು ಅವು ಕೈಗೊಂಡಿದ್ದಾರೋ ಆ ಕಾಮಗಾರಿಗಳ ಪೈಕಿ ಒಂದೋ ಎರಡೋ ಕಾಮಗಾರಿಯನ್ನು ಮಾತ್ರ ಮಹಾನಗರ ಪಾಲಿಕೆಗೆ ಹಸ್ತಾಂತರ ಮಾಡಿದ್ದಾರೆ. ಅಧಿಕಾರಿಗಳು ಕೇಳಿದ್ರೆ ಮಹಾನಗರ ಪಾಲಿಕೆಯವ್ರಿಗೆ ಇನ್ನೂ ಆ ರೋಡ್ ನಮಗೆ ಹಸ್ತಾಂತರ ಆಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಒಂದು ಕಡೆ ಕಾಮಗಾರಿ ಅಪೂರ್ಣ ಆಗ್ಯಾವ, ಒಂದೊಂದು ಕಡೆ ಕಾಮಗಾರಿ ಪೂರ್ತಿ ಸಮಂಜಸವಾಗಿ ಆಗೇ ಇಲ್ಲ. ಇವತ್ತು mahanagarapalike ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ ತಗೋರಿ ರಸ್ತೆ ಮಾಡಿಕೊಡ್ರಿ, ತಗೋರಿ ಚರಂಡಿ ಮಾಡಿಕೊಡ್ರಿ, ತಗೋರಿ ಗಾರ್ಡನ್ ಮಾಡಿಕೊಡ್ರಿ, ತಗೋರಿ ಇಂಥ ಕೆಲಸ ಬಿಲ್ಡಿಂಗ್ ಮಾಡಿಕೊಡ್ರಿ ಅಂತಂದು ಹೇಳಿ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಇವರು ಆ ಸಂಬಂಧಪಟ್ಟಂಥ ಕಾಮಗಾರಿಯನ್ನು ಸಂಪನ್ನಗೊಳಿಸಿದ ಮೇಲೆ ಅದನ್ನು ಮಹಾನಗರ ಪಾಲಿಕೆಗೆ ನೇರವಾಗಿ ನೀವು ಪರಿಶೀಲನೆ ಮಾಡ್ಕೋರಿ, ನಾವು ಇಂತಿಂಥದ್ದು ಒಳ್ಳೆ ಕೆಲಸ ಮಾಡೇವಿ ಅಂತಂದು ತೋರಿಸಿ ಹಸ್ತಾಂತರ ಮಾಡಿದಂಥ ಯಾವುದೇ ನಿದರ್ಶನಗಳು ಇಲ್ಲವೇ ಇಲ್ಲ. ನಾನು ಮೊನ್ನೆ ಪಡೆದಂಥ ದಾಖಲೆಗಳ ಪ್ರಕಾರ, ಸ್ಮಾರ್ಟ್ ಸಿಟಿಯ ದಾಖಲೆಗಳ ಪ್ರಕಾರ ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಅವರು ನಾವು ಇಂಥವೆಲ್ಲ ಕೆಲಸ ಪೂರ್ತಿ ಮಾಡೇವಿ ಅಂತ ಒಂದು ಲೆಟರ್ ಫಾರ್ವರ್ಡ್ ಮಾಡ್ಯಾರ. ನೀವು ಡಿ ಎಮ್ ಎಯಿಂದ ಮುಖ್ಯ ಕಾರ್ಯದರ್ಶಿ ಅಥವಾ ಅಲ್ಲಿನ ಸೆಕ್ರೆಟರಿಗಳು ಯಾರಾದರೂ ಬಂದು ಇಲ್ಲಿ ಕಾಮಗಾರಿ ಪರಿಶೀಲನೆ ಮಾಡಿದ್ರೆ ಇವತ್ತು ಯಾರು ಇವ್ರು ರೋಡ್ ಮಾಡಿ ಕೊಟ್ಟೇನಿ ಅಂತಾರ, ಆ ರೋಡ್ ಇಲ್ಲೇ ಇಲ್ಲ. ಇವ್ರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ಏನು ಉಳಿದೇ ಇಲ್ಲ, ಎಲ್ಲ ಹಾಳಾಗಿ ಹೋಗ್ಯಾವ. ಮತ್ತು ಇಂಥ ಹಾಳಾಗಿ ಹೋದಂಥ ವ್ಯವಸ್ಥೆಯನ್ನು mahanagarapalike ಹೆಂಗೆ ನಿರ್ವಹಣೆ ಮಾಡ್ತದೆ? ಮತ್ತು ನೂರಾರು ಕೋಟಿ ಇವತ್ತು ರಸ್ತೆ ಒಳಗೆ, ಗಟರ್ ಒಳಗೆ, ಮತ್ತೊಂದು ಕಡೆ ಇವ್ರು ಹಾಕಿದ್ರೆ ಮತ್ತು ಅದ್ರ ಜವಾಬ್ದಾರಿ ಯಾರು ಅನ್ನುವಂಥದ್ದು ಬಹುದೊಡ್ಡ ಪ್ರಶ್ನೆ ಬರ್ತದೆ. ಎರಡು ಸಾವಿರ.